Hello friends, welcome to Anushruthi Art Zone. ಎಲ್ಲರ ಮನೆಯಲ್ಲೂ ಚಪಾತಿ ಹಿಟ್ಟು ತರ್ತಾ ಇರ್ತೀರಿ ಅಲ್ವಾ? ಹಿಟ್ಟು ಖಾಲಿ ಆದಮೇಲೆ ಆ ಚೀಲನ ಏನು ಮಾಡೋದು? ಅದನ್ನು ಕೂಡ ನಾನಾ ರೀತಿಯಲ್ಲಿ ಉಪಯೋಗ ಮಾಡಬಹುದು. ಮೊದಲಿಗೆ ಮೇಲಿನ ಸ್ವಲ್ಪ ಭಾಗವನ್ನು ಕಟ್ ಮಾಡಿ ತೆಗೀರಿ. ಈ ಹಿಂದೆನೂ ನಮ್ಮ ಚಾನಲ್ನಲ್ಲಿ ಖಾಲಿಯಾಗಿರುವ ಅಕ್ಕಿ ಚೀಲ, ಚಪಾತಿ ಹಿಟ್ಟಿನ ಚೀಲದಿಂದ ಏನು ಮಾಡಬಹುದು ಅಂತ ತೋರಿಸಿದ್ದೀವಿ. ನೀವು ನೋಡಿರಲಿಲ್ಲ ಅಂದರೆ ಚೆಕ್ ಮಾಡಿ ನೋಡಿ. ಇವತ್ತು ಇದರ ಇನ್ನೊಂದು ಉಪಯೋಗ ತಿಳಿಸ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಅರೆ ಇದನ್ನು ಹೀಗೂ ಉಪಯೋಗಿಸಬಹುದಾ ಅಂತ ಆಶ್ಚರ್ಯ ಪಡ್ತೀರಾ. ನೋಡಿ, ಈ ತರಹ ಅಲ್ಲಲ್ಲೇ ನೀವು ಚಿಕ್ಕ ತೂತಾಗಬೇಕು, ಆ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ತುಂಬ ದೊಡ್ಡದಾಗಿ ಚೀಲ ಹರಿದು ಹೋಗಬಾರ್ದು, ಸಣ್ಣ ತೂತಾಗಬೇಕು. ಕತ್ರಿಯಿಂದ ಮಾಡೋಕೆ ಸರಿಯಾಗಲಿಲ್ಲ ಅಂದರೆ ಸ್ಕ್ರೂ ಡ್ರೈವರ್ನಿಂದ ತೂತು ಮಾಡಬಹುದು. ಈ ರೀತಿಯಾಗಿ ಅಲ್ಲಲ್ಲೇ ಎರಡೂ ಕಡೆ 4ರಿಂದ 5 ತೂತು ಆಗೋಷ್ಟು ಕಟ್ ಮಾಡಿ ನೋಡಿ. ಇದೇ ರೀತಿಯಾಗಿ ಈಗ ಬ್ಯಾಕ್ ಸೈಡ್ ಕೂಡ ಚಿಕ್ಕ ಚಿಕ್ಕ ತೂತುಗಳನ್ನು ಮಾಡ್ತಾ ಇದ್ದೀನಿ. ನಮ್ಮ ಚಾನಲ್ನಲ್ಲಿ ಈ ರೀತಿ ಬೆಸ್ಟ್ ಔಟ್ ಆಫ್ ವೇಸ್ಟ್ ವಿಡಿಯೋಗಳು ತುಂಬಾ ಇದೆ, ಎಲ್ಲವನ್ನು ನೋಡ್ತಾ ಇದ್ದೀರಿ ಅಲ್ವಾ? ಏನು ಹೆಚ್ಚಿಗೆ ಖರ್ಚಿಲ್ಲದೆ ಮನೆಯಲ್ಲೇ ಸಿಗುವಂತಹ ವಸ್ತುಗಳಿಂದ ಹೊಸದಾಗಿ ಏನನ್ನ ತಯಾರಿಸಬಹುದು ಅಂತ ತೋರಿಸಿಕೊಟ್ಟಿದ್ದೀವಿ. ಎರಡೂ ಕಡೆ ಚಿಕ್ಕ ಚಿಕ್ಕ ತೂತುಗಳನ್ನು ಮಾಡಿದ ನಂತರ ಚೀಲವನ್ನು ಈ ರೀತಿಯಾಗಿ ಅರ್ಧ ಭಾಗಕ್ಕೆ ಮಡಚಿ. ಇದು 10 kg ಹಿಟ್ಟಿನ ಚೀಲ ಆಗಿರೋದ್ರಿಂದ ಅರ್ಧ ಭಾಗ ಮಡಚಿದ್ರೂ ಸಾಕಷ್ಟು ದೊಡ್ಡ ಸೈಜೇ ಆಗುತ್ತೆ. ಅಥವಾ ಇನ್ನೂ ನಿಮಗೆ ಉದ್ದ ಜಾಸ್ತಿ ಬೇಕು ಅಂದರೆ ಕಾಲು ಭಾಗ ಮಾತ್ರ ಮಡಚಿ. ನೋಡಿ, ಹೀಗೆ ಮಡಚಿದ ನಂತರ ಕೆಳಭಾಗದಲ್ಲಿ ಈ ರೀತಿಯಾಗಿ ಚೂಪಾಗಿ ಟ್ರಯಾಂಗಲ್ ಶೇಪ್ನಲ್ಲಿ ಉಳಿದಿರುತ್ತೆ. ಅದನ್ನು ಮಡಚಿರೋ ಭಾಗದ ಒಳಗಡೆ ಸೇರಿಸಿ ಪೂರ್ತಿ ಪ್ಯಾಕ್ ಆಗೋ ರೀತಿ ಆಗುತ್ತೆ. ಅದೇ ತರಹ ಇನ್ನೊಂದು ಭಾಗದಲ್ಲೂ ಕೂಡ ಮಾಡಿ. ಹೀಗೆ ಮಾಡೋದ್ರಿಂದ ಇದು ಸ್ಟಿಫ್ ಆಗಿ ನಿಲ್ಲುತ್ತೆ. ಬೇಕಾದರೆ ಇಲ್ಲಿ ಸ್ಟೆಪ್ಲರ್ ಕೂಡ ಹಾಕಬಹುದು. ನೋಡಿ, ಎಷ್ಟು ನೀಟಾಗಿ ಫುಲ್ ಪ್ಯಾಕ್ ಆಗಿರೋ ರೀತಿ ಇದೆ. ಇದನ್ನೀಗ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದರಲ್ಲೀಗ ಮಣ್ಣು ಹಾಕಿ ಬೇಕಾದಂತಹ ಗಿಡ ಹಚ್ಚಬಹುದು. ಅಂಗಡಿಯಿಂದ ಗ್ರೋ ಬ್ಯಾಗ್ ತರೋ ಬದಲಿಗೆ ಮನೆಯಲ್ಲಿರುವಂತಹ ಚೀಲವನ್ನೇ ಬಳಸಿ ಗ್ರೋ ಬ್ಯಾಗ್ ರೆಡಿ ಮಾಡ್ಕೋಬಹುದು. ಈ ರೀತಿಯಾಗಿ ಗಿಡಗಳನ್ನು ಹಚ್ಚೋದಕ್ಕೆ ಕುಂಡಲಗಳ ಬದಲಿಗೂ ಕೂಡ ಉಪಯೋಗಿಸಬಹುದು. ಮನೆ ಶಿಫ್ಟ್ ಮಾಡುವಾಗ ಕುಂಡಲ ಒಡೆದೋಗುತ್ತೆ, ಆದರೆ ಈ ರೀತಿ ಬ್ಯಾಗ್ ಇದ್ದರೆ ಆ ಚಾನ್ಸಸ್ ಇರೋದಿಲ್ಲ.
ಚೆನ್ನಾಗಿದೆ ಅಲ್ವಾ ಈ ಐಡಿಯಾ? ವೇಸ್ಟ್ ಅಂತ ಬಿಸಾಕೋ ಬ್ಯಾಗ್ನಲ್ಲಿ ಗಿಡಗಳನ್ನು ಬೆಳೆಸಬಹುದು. ಇದನ್ನು ನೀವು ಬಾಲ್ಕನಿನಲ್ಲಿ ಇಡಬಹುದು, ಮನೆಯ ಟೆರೆಸ್ ಮೇಲೆ ಇಡಬಹುದು, ನಿಮ್ಮದೇ ಒಂದು ಪುಟ್ಟ ಕೈತೋಟ ಮಾಡ್ಕೋಬಹುದು. ಚೀಲವನ್ನು ಅಲ್ಲಲ್ಲಿ ನಾವು ಚಿಕ್ಕ ತೂತುಗಳನ್ನು ಮಾಡಿರೋದ್ರಿಂದ ನೀರು ಹಾಕಿದಾಗ ಹೆಚ್ಚಾಗಿರುವಂತಹ ನೀರು ಕೂಡ ಹರಿದು ಹೋಗುತ್ತೆ. ಈ ರೀತಿ ನೀವು ಮಾಡಿಟ್ಕೊಂಡ್ರೆ ನಿಮ್ಮ ಬಾಲ್ಕನಿ ಅಥವಾ ಟೆರೆಸ್ನಲ್ಲೇ ಪುಟ್ಟ ಕೈತೋಟದಲ್ಲಿ ಕೊತ್ತಂಬರಿ, ಪುದೀನ ಅಥವಾ ನಿಮಗೆ ಇನ್ನೇನು ಬೇಕೋ ಅದನ್ನು ಬೆಳಿಬಹುದು. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಈ ರೀತಿಯ ಚೀಲಗಳು ಇದ್ದೇ ಇರುತ್ತೆ. ಅದನ್ನು ಮರುಬಳಕೆ ಮಾಡಿ ಗಿಡ ಹಚ್ಚಿ. ನಿಮ್ಮೆಲ್ಲರಿಗೂ ಈ ಐಡಿಯಾ ಖಂಡಿತವಾಗೂ ಇಷ್ಟ ಆಗಿರುತ್ತೆ. ಹಾಗಿದ್ರೆ ಮರೀದೆ ವಿಡಿಯೋನ ಲೈಕ್ ಮಾಡಿ, ಹಾಗೇನೇ ಎಲ್ಲರ ಜೊತೆ ಶೇರ್ ಮಾಡಿ. ಜೊತೆಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋನಲ್ಲಿ. Thank you for watching.